ಈಗ ನಮ್ಮ ಗುರುಗಳು ಹೇಳಿದಂತೆ ಶಾಶ್ವತ ಹಿಂದುಳಿದ ಆಯೋಗದಲ್ಲಿ ನಾವು ದಿನಾಂಕ 28/12/21 ಹಾಗೂ 4/3/22 ಹಾಗೂ 12/2/21ರಂತೆ ಹಿಯರಿಂಗ್ ಕರೆದಿದ್ರು ಶಾಶ್ವತ ಹಿಂದುಳಿದ ಆಯೋಗದವರು. ಅಲ್ಲಿ ನಮ್ಮ ಸಮರ್ಪಕವಾದ ವಾದವನ್ನು ಆಲಿಸಿ ಪೂರ್ಣ ವಿಚಾರ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲ ಈ ಹಿಂದುಳಿದ ವರ್ಗಗಳ ನಮ್ಮ ಪಂಚಮಸಾಲಿಗೆ ಯಾವ ರೀತಿಯಿಂದ 2A ಮೀಸಲಾತಿ ಕೊಡಬೇಕು, ಯಾವ ಪ್ರಮಾಣದಲ್ಲಿ ಇದೆ ಅನ್ನುವಂಥ ಸರ್ವೆ ಮಾಡೋ, ಡಾಟಾ ಕಲೆಕ್ಟ್ ಮಾಡೋ ಸಲುವಾಗಿ ಹಿಂದುಳಿದ ವರ್ಗದ ಆಯೋಗದ ಎಲ್ಲ ಸದಸ್ಯರು ಕರ್ನಾಟಕ ರಾಜ್ಯದ ಎಲ್ಲ ಕಡೆ ಸಂಚರಿಸಿ ಒಂದು ಡಾಟಾ ತೆಗೆದುಕೊಂಡು ಇಂಟೀರಿಯಂ ಇದು ಮಧ್ಯಂತರ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ ಮೇಲೆಯೇ ನಮಗೆ ಈ ಹಿಂದಿನ ಸರ್ಕಾರ 2D ಅನ್ನುವಂಥ ಮೀಸಲಾತಿಯನ್ನು ಕೊಟ್ಟಿದೆ. ಅದರಂತೆ ಈ ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಪಂಚಮಸಾಲಿಗಳ 2A ಬೇಡಿಕೆ ಅಸಂವಿಧಾನಿಕ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವೂ ವಕೀಲರಿದ್ದೀರಿ, ನನ್ನ ಪ್ರಕಾರ ತಾವು ಕಾನೂನು ಪಂಡಿತರಿದ್ದೀರಿ, ತಮಗೆಲ್ಲ ಸತ್ಯ ಗೊತ್ತಿದ್ರೂ ಸಹಿತ ಇಂಥ ಯಾರ್ದೋ ವ್ಯಕ್ತಿಗಳನ್ನು, ಯಾವುದೋ ಸಮಾಜವನ್ನು ಏನೋ ಮಾಡಲು ಹೋಗಿ ಯಾರನ್ನೋ ಓಲೈಕೆ ಮಾಡುವ ಸಲುವಾಗಿ ತಾವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ? ತಾವು ದಯವಿಟ್ಟು ಕಾನೂನು ಮಂತ್ರಿಗಳನ್ನ ಕೇಳಿ. ತಮ್ಗಿನ್ನೂ ಇಲ್ಲ, ನನಗೆ ಇದ್ರ ಬಗ್ಗೆ ಸಂಪೂರ್ಣ ನಾಲೆಜ್ ಇಲ್ಲ ಅಂದ್ರೆ ಕಾನೂನು ಮಂತ್ರಿಗಳು ಸಂಪೂರ್ಣವಾಗಿ ಅವ್ರ ಮಾಹಿತಿ ಇದೆ. ಆರ್ಟಿಕಲ್ 15(4), 16ರಲ್ಲಿ ಆರ್ಟಿಕಲ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಅದರಂತೆ ಸೆಕ್ಷನ್ 9, 10, 11 ಹಿಂದುಳಿದ ಆಯೋಗಗಳ ಕಾನೂನು 1995ರ ಯಾವ ರೀತಿಯಿಂದ ಮೀಸಲಾತಿಯನ್ನು ಕೊಡಬೇಕು, ಅದ್ರ ಏನು ಮಾಡುದು, ಸೆಕ್ಷನ್ 9 ಅವರ ಅದು ಫಂಕ್ಷನ್ ಆಫ್ the ಯಾವ ರೀತಿಯಿಂದ ಕರ್ತವ್ಯ ಮಾಡಬೇಕು, 10 ಅದರ ಅಧಿಕಾರ ಏನು, 11ರಲ್ಲಿ ಯಾವ ರೀತಿಯಿಂದ ನಾವು ಮೀಸಲಾತಿಯನ್ನು ಕೊಡಬೇಕು, ಏನೇನು ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಅದರಲ್ಲಿ ತಿಳಿದಿದೆ. ಅದರ ಪ್ರಕಾರ ಹಿಂದುಳಿದ ಆಯೋಗ ಸೆಕ್ಷನ್ 9, 10, 11 ಪ್ರಕಾರ ಈಗಾಗಲೇ ಮಧ್ಯಂತರದ ವರದಿಯನ್ನು ಕೊಟ್ಟಿದೆ. ತಕ್ಷಣದಲ್ಲಿ ಈಗಾಗಲೇ 99% ಎಲ್ಲ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಇನ್ನು 1% ಭಾಳ ಅಂದ್ರೆ ಒಂದು 2 ದಿವಸ 3 ದಿವಸ ತಮ್ಮದು ಹಿಂದುಳಿದ ವರ್ಗಗಳ ಮಾಹಿತಿಯನ್ನು ಡಾಟಾ ಬೇಸ್ ಕಲೆಕ್ಟ್ ಮಾಡೋ ಸಲುವಾಗಿ ಈ ಆಯೋಗಕ್ಕೆ ಬಹಳ ಅಂದ್ರೆ ಒಂದು 2-3 ದಿವಸ ಹತ್ತುತ್ತೆ. ತಾವು ದಯವಿಟ್ಟು ಸಂಪೂರ್ಣವಾದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಮತ್ತು ಅದನ್ನು ತಾವು ತೆಗೆದುಕೊಂಡು ತಕ್ಷಣದಲ್ಲಿ ನಮಗೆ 2A ಮೀಸಲಾತಿಯನ್ನು ಕೊಡಲು ಅನುಕೂಲ ಮಾಡಿಕೊಡ್ಬೇಕು. ತಾವು ದಯವಿಟ್ಟು ಈ ಅಸಂವಿಧಾನಿಕ ಅಂತ ಏನು ಹೇಳಿದಿರಲ್ಲ ನಮ್ಮ ಬೇಡಿಕೆ, ಅದನ್ನು ತಾವು ಹಿಂಪಡಿಬೇಕು. ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಪರಿಚಯ LPIP ಇದನ್ನು ಖಂಡಿಸುತ್ತೆ ಅಂತ ಹೇಳುವಂತ ಮಾತನ್ನ ಹೇಳ್ತೀನಿ.
10 ವರ್ಷಕ್ಕೊಮ್ಮೆ
ಇದರಂತೆ Indira Sawhney versus Union of India ಅನ್ನುವ ಕೇಸ್ನಲ್ಲಿ ಯಾವಾಗ ಕೊಡಬೇಕು ಅನ್ನೋದು, ಇದು 1995ರಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು. ಅದಕ್ಕಿಂತ ಮುಂಚಿತ 1985ರಲ್ಲಿ Vasant Kumar versus State of Karnataka ಇದರಲ್ಲಿ ಯಾವ ರೀತಿಯಿಂದ ಎಲ್ಲ ವರ್ಗಕ್ಕೆ ಸಮಪಾಲು ಸಮಬಾಳುವಂತ ಅನ್ನುವಂಥ ಈ ತತ್ವದಡಿಯಲ್ಲಿ ಯಾವ ರೀತಿಯಿಂದ ಕೊಡಬೇಕು? 50% ಲಿಮಿಟ್ ಮಾಡಿದ್ರು ಸಹಿತ ಯಾವಾಗ 50% ಮೇಲೆ ವಿಶೇಷ ಪ್ರಕರಣದಲ್ಲಿ 50% ನಾನು ಮಾಡಬಹುದು ಅಂತೇಳಿ ಆ ಜಜ್ಮೆಂಟ್ದಲ್ಲಿ ಹೇಳಿದೆ. ಮತ್ತು ಇನ್ನೊಂದು Indira Sawhney versus Union of ಇಂಡಿಯಾದಲ್ಲಿ 1993ದಲ್ಲಿ ತಾವೇ 5 ವರ್ಷಕ್ಕೊಮ್ಮೆ ಆದರೂ ಸಹಿತ ತಾವು ವರದಿ ಹಿಂದುಳಿದ ವರ್ಗಗಳ ಆಯೋಗದಿಂದ ವರದಿ ತರಿಸ್ಕೋಬೇಕು ಮತ್ತು ಪ್ರತಿ 5 ವರ್ಷಕ್ಕೊಮ್ಮೆ ರಿವೈಸ್ ಮಾಡ್ಬೇಕಂತೇಳಿ. ಆದರೆ 1995ರ ಹಿಂದುಳಿದ ವರ್ಗಗಳ ಆಯೋಗದ ಕಾನೂನಿನಲ್ಲಿ 10 ವರ್ಷಕ್ಕೊಮ್ಮೆ ಐತಿ. 10 ವರ್ಷಕ್ಕಂದ್ರೆ ಈಗ 2002ದಿಂದ ಇಲ್ಲಿವರೆಗೂ 20 ವರ್ಷದಿಂದ ಯಾವುದೇ ಹಿಂದುಳಿದ ವರ್ಗದ ಇಲಾಖೆಯಿಂದ ತರಿಸ್ಕೊಂಡಿಲ್ಲ, ಹಿಂದುಳಿದ ವರ್ಗಗಳು ಕಾರ್ಯನಿರ್ವಹಿಸಿಲ್ಲ. ಆದರೆ ನಾವು ಅರ್ಜಿ ಕೊಟ್ಟ ಮೇಲೆ ನಮ್ಮ ಗುರುಗಳು ಹಿಂದುಳಿದ ವರ್ಗಕ್ಕೆ ಅರ್ಜಿ ಕೊಟ್ಟು ಸಮರ್ಥವಾಗಿ ವಕೀಲರಿಂದ ವಾದವನ್ನು ಮಂಡಿಸಿದ ಮೇಲೆ ನಮ್ಮ ಸಮಾಜಕ್ಕೆ 2A ಮೀಸಲಾತಿ ಕೊಡುವ ಉದ್ದೇಶದಿಂದ ಕರ್ನಾಟಕ ರಾಜ್ಯದಲ್ಲ ಎಲ್ಲ ಸಂಚರಿಸಿ ಡಾಟಾ ಕಲೆಕ್ಟ್ ಮಾಡಿ ಇದು ಕರೆಕ್ಟ್ ಇದೆ, ಹಿಂದುಳಿದ ಬಹಳ ಈ ಪಂಚಮಸಾಲಿ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದೆ ಅನ್ನುವಂಥ ಮನವರಿಕೆ ಆದ ನಂತರ ವರದಿಯನ್ನು ಸಲ್ಲಿಸಿದ ನಂತರ 2D ಅನ್ನು ಮಾನ್ಯ ಹಿಂದಿನ ಸರ್ಕಾರ ರಚನೆ ಮಾಡಿದ್ದು ಇದ್ದು ಅದು ತಕ್ಷಣದಲ್ಲಿ ಜಾರಿ ಆದ್ರೆ ಮಾಡ್ರಿ, ಇಲ್ಲ 2A ಆದ್ರೂ ಕೊಡ್ರಿ ಅಂತ ಮನವಿಯನ್ನು ಮಾಡ್ಕೊಳ್ತೇನೆ.
Okay sir.